ಕಾಡು ಹಾಗಲ ಅಥವಾ ಮಡೆ ಹಾಗಲ ಇದರದ್ದು ಪಲ್ಯ ಸಿದ್ಧವಾಗಿದೆ. ಇದರದ್ದು ಗಿಡ ಬೆಳೆಸೋದು ಕಷ್ಟನೇ, ಯಾಕೆಂದರೆ ಗಂಡು ಗಿಡ ಬೇರೆ ಹೆಣ್ಣು ಗಿಡ ಬೇರೆ ಇರುತ್ತೆ. ಆದ್ದರಿಂದ ನಮಗೆ ಸಿಕ್ಕಾಗ ಕೊಂಡ್ಕೊಂಡು ಬಳಸೋದೇ ಒಳ್ಳೆಯದು. Poornashri srushtiಗೆ ಸ್ವಾಗತ. ಇದು ಮಡೆ ಹಾಗಲ ಅಂತ ಹೆಸರಿಗೆ ಹಾಗಲಕಾಯಿನ ಹೆಸರಿದೆ ಅಷ್ಟೇ, ಆದರೆ ನೋಡೋಕ್ಕೆ ಬೀಜ ಒಳಗಡೆ ಸ್ವಲ್ಪ ಹಾಗೆ ಇರುತ್ತೆ ಹೆಚ್ಚಿದಾಗ. ಇಲ್ಲಿ ಮೇಲೆ ನೈಸಾಗಿರೋ ಒಂದೇ ಥರದ್ದು ಸಮ ಮುಳ್ಳಿರುತ್ತೆ, ಆದರೆ ಕಹಿ ಮಾತ್ರ ಒಂಚೂರೇ ಇರಲ್ಲ. ಇದು ಕೂಡ ಬಳ್ಳಿಲಿ ಬಿಡುವಂಥದ್ದು. ಇದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈಗಾಗಲೇ ಸೀಸನ್ ಮುಗೀತಾ ಬಂದಿದೆ. ನಾನೊಂದು ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ ಇದರಲ್ಲಿ. ನೋಡಿ, ಈ ಥರ ಬೀಜ ಸ್ವಲ್ಪ ಗಟ್ಟಿ ಇದೆ ಅನಿಸಿದ್ರೆ ಹೀಗೆ ಹೆಚ್ಚುವಾಗ ಹೀಗೆ ತೆಗೆದು ಬಿಡಬಹುದು. ಮೃದುವಾಗಿರುವಂಥ ಬೀಜ ಮಾತ್ರ ಹಾಕಬೇಕು. ಈ ಚಮಚಲ್ಲಿ ಒಂದು ಚಮಚ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಉರಿ ಜಾಸ್ತಿ ಇರೋ ಹಾಗೆ ಇಟ್ಕೊಂಡು ಇದನ್ನು ಒಂದು ಸುತ್ತು ಮಗ್ಗಿಸ್ಕೊಳ್ತಾ ಇದ್ದೀನಿ. ಒಂದು ಚೂರೇ ಚೂರು ನೀರು ಚಿಮುಕಿಸಿ ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಸ್ವಲ್ಪ ಅರಿಶಿನ, ಆಮೇಲೆ ಉಪ್ಪು. ಒಂದು 5 ನಿಮಿಷ ಅಷ್ಟೇ, ಸುಮಾರು ಮುಕ್ಕಾಲು ಮೆತ್ತಗಾಗಿದೆ. ಇವಾಗ ನಾವು ಪುಡಿ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ, ತೆಂಗಿನಕಾಯಿ ಇವೆಲ್ಲ ಹಾಕಿದ್ವಲ್ಲ, ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ಜಾರ್ ತೊಳೆದಿದ್ದು ನೀರು. ಇವಾಗ ಇನ್ನೊಂದು 2 ನಿಮಿಷ ಹಚ್ಕೊಂಡ್ರೆ ಇನ್ನೂ ಜಾಸ್ತಿ ಮೆತ್ತಗಾಗುತ್ತೆ. ಒಂದು 5 ನಿಮಿಷ ಹೀಗೆ ಮುಚ್ಚಿಡೋಣ. ಇವಾಗ ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಹುರ್ಗಡ್ಲೆ ಹಿಟ್ಟು ಬೇಕಿದ್ದರೂ ಹಾಕ್ಕೋಬೋದು. ಕಡಲೆ ಹಿಟ್ಟು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಹುರಿಬೇಕಷ್ಟೆ. ಅಥವಾ ಹುರ್ಗಡ್ಲೆದು ಚಟ್ನಿ ಪುಡಿ ಇರುತ್ತಲ್ಲ ನಿಮ್ಮ ಹತ್ರ, ಅದನ್ನು ಕೂಡ ಹಾಕ್ಕೋಬಹುದು. ಮೂರಲ್ಲಿ ಯಾವ್ದು ಬೇಕಿದ್ದರೂ ಹಾಕ್ಕೋಬಹುದು. ಈ ಕಡಲೆ ಹಿಟ್ಟು ಹಾಕ್ಕೊಂಡಿರೋದ್ರಿಂದ ಒಂದು ನಿಮಿಷ ಸಣ್ಣ ಉರಿಲಿ ನಿಧಾನಕ್ಕೆ ಕೈ ಬಿಡದಲ್ಲೇ ಹುರಿಬೇಕಾಗತ್ತೆ.